ರೀ ಬನ್ರಿ ವಿಡಿಯೋ ಮಾಡೋಣ.
ಏನಮ್ಮ ನಿಂದು? ಏನೋ ಒಂದಿನ ಎರಡು ದಿನ ವಿಡಿಯೋ ಮಾಡ್ತಂತ ನೀನು ಹಿಂಸೆ ಕೊಡ್ತೀಯ, ದಿನ ವಿಡಿಯೋ ಮಾಡೋ ವಿಡಿಯೋ ಮಾಡುತ್ತಾ.
ಹೌದಾ? ಹಂಗಂದ್ರೆ ಯಾರೋ ಕಮೆಂಟ್ ಹಾಕಿದ್ದಾರೆ, ಸರ್ ನೀವು ವಿಡಿಯೋ ತುಂಬ ಚೆನ್ನಾಗಿ ಮಾಡ್ತೀರಾ, ನಿಮ್ಮ ಸ್ಮೈಲ್ ಅಂದರೆ ತುಂಬ ಇಷ್ಟ, ದಿನ ನಿಮ್ಮ ವಿಡಿಯೋಗೋಸ್ಕರ ಕಾಯ್ತಾ ಇರ್ತೀವಿ ಅಂತ.
I am ready, ಬಾ ವಿಡಿಯೋ ಮಾಡೋ.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ರೀ ಬನ್ರಿ ವಿಡಿಯೋ ಮಾಡೋಣ.
ಏನಮ್ಮ ನಿಂದು? ಏನೋ ಒಂದಿನ ಎರಡು ದಿನ ವಿಡಿಯೋ ಮಾಡ್ತಂತ ನೀನು ಹಿಂಸೆ ಕೊಡ್ತೀಯ, ದಿನ ವಿಡಿಯೋ ಮಾಡೋ ವಿಡಿಯೋ ಮಾಡುತ್ತಾ.
ಹೌದಾ? ಹಂಗಂದ್ರೆ ಯಾರೋ ಕಮೆಂಟ್ ಹಾಕಿದ್ದಾರೆ, ಸರ್ ನೀವು ವಿಡಿಯೋ ತುಂಬ ಚೆನ್ನಾಗಿ ಮಾಡ್ತೀರಾ, ನಿಮ್ಮ ಸ್ಮೈಲ್ ಅಂದರೆ ತುಂಬ ಇಷ್ಟ, ದಿನ ನಿಮ್ಮ ವಿಡಿಯೋಗೋಸ್ಕರ ಕಾಯ್ತಾ ಇರ್ತೀವಿ ಅಂತ.
I am ready, ಬಾ ವಿಡಿಯೋ ಮಾಡೋ.
ನಿಮ್ಮಯ ಪ್ರೀತಿ ಹೂವಿನ ರೀತಿ ಅಂಧಗೆ ಕಣ್ಣನು ತೆರೆಸುವ ಜ್ಯೋತಿ.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.